Bangalore ಲ್ಲಿ ಇತ್ತೀಚೆಗೆ ಒಂದು Exhibition ಅಂತ ಹಾಕಿದ್ರು ಗುರು ನಮ್ಮ ಏರಿಯಾಲಿ ಅಂತ ಲಾಸ್ಟ್ ಇಯರ್ ನಾನೊಂದು ವಿಡಿಯೋ ಮಾಡಿದ್ದೆ. ವೆರಿನ್ ಆ ವಿಡಿಯೋಲಿ ನಾನು ನಿಮಗೆ different varieties of different species of birds ಮತ್ತು ಈ ಕೆಲವೊಂದು ಅನಿಮಲ್ಸ್ನ ತೋರಿಸಿದ್ದೆ. ಸೊ ಈ ಸತಿ ಅದೇ ಪ್ಲೇಸಲ್ಲಿ ನಮ್ಮ ಏರಿಯಾಲಿ ಅಕ್ವಾಟಿಕ್ ಶೋ ಅಂತ ಒಂದು ಹೊಸದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಹೊರಗಡೆಯಿಂದ ನೋಡೋದಕ್ಕೆ ಡಿಸ್ಪ್ಲೇ ಅಂತೂ ವೆರಿ ಅಟ್ರಾಕ್ಟಿವ್ ಆಗಿತ್ತು. ಸೊ ನಾವು ನಮ್ಮ ಫ್ಯಾಮಿಲಿ ಜೊತೆ ಹೊರಟೇ ಬಿಟ್ವಿ, ನೋಡೇ ಬಿಡೋಣ ಅಂತ ಹೇಳಿ. ಸೊ ಇಲ್ಲಿ ನೋಡ್ತಿರ್ಬೋದು, ನಾನು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಕ್ಕಳ ಜೊತೆ ಹೋಗಿದ್ದೀನಿ. ಸೊ ಇದು ಒಂದು ಡಿಸ್ಪ್ಲೇ ಏನಿದೆ, ಇವ್ರು ಹಾಕಿರುವಂಥ ಪ್ರೆಸೆಂಟೇಷನ್ಸ್ ಏನಿದೆ ಅದನ್ನು ನೋಡಿದ್ರೆ ವೆರಿ ಎಕ್ಸೈಟೆಡ್ ಆಗಿದ್ವಿ. ನನ್ನ ಮಗ ಅಂತೂ ಶಾರ್ಕ್ ನೋಡ್ತೀನಿ ಅಂತ ದೊಡ್ಡವನು, ಆಕ್ಟೋಪಸ್ ನೋಡ್ತೀನಿ ಅಂತ ಚಿಕ್ಕವನು. ಸೊ ಸರಿ, ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ನಾವು ಎಂಟ್ರಿ ಆಗೇ ಬಿಟ್ವಿ. ಸೊ ಸ್ಟಾರ್ಟಿಂಗಲ್ಲಿ ನಮಗೆ ಇಲ್ಲಿ ಕಾಣಿಸಿದ್ದು ಯಾವುದೋ ಒಂದು ಅಕ್ವೇರಿಯಂ ಫಿಶಸ್ ಸಂತೆಗೆ ಬಂದಂಗಿತ್ತು. ಸೊ ಒಂದೊಂದು ಬ್ಲಾಕಲ್ಲಿ ಒಂದೊಂದು ಅಕ್ವೇರಿಯಮಲ್ಲಿ ಥರದ ಮೀನುಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲಾಕ್ಸಲ್ಲಿ ಎಂಟ್ರೆನ್ಸಲ್ಲಿ ಹಾಕಿದ್ರು. ಸೊ ನಾನಿಲ್ಲಿ ಒಂದೊಂದಾಗಿ ನಿಮಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಸೊ ಒಂದೇ ವೆರೈಟಿ ಆಫ್ ಫಿಶಸ್ನ ತುಂಬ ಸೈಜ್ ವೈಸು ಸ್ಟಾರ್ಟ್ ಮಾಡಿದ್ದಾರೆ ಇವರು. ತುಂಬ ಕ್ಯೂಟ್ ಕ್ಯೂಟ್ ಪುಟ್ ಪುಟ್ಟದಾಗಿರೋ ಮೀನುಗಳನ್ನ ಹಾಕ್ಕೊಂಡು ಒಂದೊಂದು ಅಕ್ವೇರಿಯಮಲ್ಲಿ ಒಂದೊಂದು ಬ್ಲಾಕ್ಸಲ್ಲಿ ಸ್ವಲ್ಪ ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು ಈ ಥರ ಜೋಡಿಸಿದ್ರು. ಸೊ ಉದ್ದಕ್ಕೆ ಒಂದೇ ಲೈನಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಸೊ ನಮಗಂತೂ ನೆಕ್ಸ್ಟು ಆಕ್ಟೋಪಸ್ ಬರುತ್ತಾ, ಶಾರ್ಕ್ ಬರುತ್ತಾ, ಡಾಲ್ಫಿನ್ಸ್ ಬರುತ್ತಾ ಅಂತ ತುಂಬ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ಎಕ್ಸೈಟ್ಮೆಂಟಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ಚಿಕ್ಕವನಂತೂ ನಾವು ಟರ್ಟಲ್ ನೋಡೋಣ ಅಂತ ಕೂಡ ಹೇಳ್ತಿದ್ದ. ಸೊ ಅದು ಟರ್ಟಲ್ ಇದೆಯಾ ಇಲ್ವಾ ಮುಂದೆ ಗೊತ್ತಾಗುತ್ತೆ. ಸೊ ನೋಡ್ತಾ ಹೋಗ್ತಾ ಇದ್ವಿ. ಸೊ ಈ ಒಂದು ಫಿಶಸ್ ಸ್ಪೀಸಸಲ್ಲಿ ನಿಮ್ಮ ಮನೇಲಿ ಯಾವುದಾದ್ರೂ ಫಿಶಸ್ ಇದ್ದರೆ ಅಥವಾ ನಿಮ್ಗೆ ಯಾವುದಾದ್ರೂ ಮೀನಿನ ಬಗ್ಗೆ ಅದರ ಹೆಸರಾಗಿರ್ಬೋದು, ಅದರ ಫೀಚರ್ಸ್ ಆಗಿರ್ಬೋದು ಗೊತ್ತರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಇಲ್ಲಿ ಬರೀ ಫಿಶಸ್ನ ನೋಡ್ಕೊಂಡು ಹೋಗ್ತಿದ್ವಿ, ಆ ಫಿಶಸ್ ಹೆಸರಾಗಿರ್ಬೋದು ಅಥವಾ ಅದು ಯಾವ ವೆರೈಟಿ ಆಗಿರ್ಬೋದು, ಆ ಥರದ್ದು ಏನು ಯಾವುದೇ ಒಂದು ರೀತಿಯ ಎಕ್ಸ್ಪ್ಲನೇಷನ್ ಇಲ್ಲಿ ಇರಲಿಲ್ಲ. ಸೊ ಇಲ್ಲೊಂದು ಫಿಶಸ್ ಅಂತೂ ಒಳ್ಳೆ ಮರ್ಮೇಡ್ ಫಿಶ್ ಥರ ತುಂಬ ಸಿಲ್ಕಿಯಾಗಿ ಪರ್ಲ್ ವೈಟಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು. ಸೊ ಇಲ್ಲಿಂದ ಸ್ವಲ್ಪ ನೋಡ್ಕೊಂಡು ಹೋಗ್ಬೋದು ಅನ್ನಿಸ್ತು, ಅಂದರೆ ಚೆನ್ನಾಗಿತ್ತು. ಸ್ವಲ್ಪ ಮೀನುಗಳು ಸ್ವಲ್ಪ ದೊಡ್ಡ ದೊಡ್ಡದಾಗ್ತಾ ಇತ್ತು ಸೈಜಲ್ಲಿ, ನೋಡೋದಕ್ಕೆ ಚೆನ್ನಾಗಿತ್ತು ಅಂತ ಹೇಳಿ ಕಂಟಿನ್ಯೂ ಮಾಡಿದ್ವಿ. ಸೊ ಹೊರಗಡೆ ಇವರು ತೋರಿಸಿರೋ ಥರ ದೊಡ್ಡ ದೊಡ್ಡ ವೇಲ್ ಹಾಕಿ, ತಿಮಿಂಗ್ಲ ಹಾಕಿ, ಒಂದು ಟನಲ್ ಥರ ಮಾಡಿ ಆ ರೀತಿ ಎಲ್ಲ ಮಾಡ್ತಾಯಿದ್ರು. ನೋಡಿ, ಬಂದೇ ಬಿಡ್ತು ಟನಲ್ ಅಂತ ಇದ್ದಂಗೆನೆ. ಸೊ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಎಫರ್ಟ್ಸ್ ಹಾಕಿದ್ದಾರೆ ಅನ್ನಿಸ್ತು. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗ್ತಿದೆ, ಆಗ್ತಾ ಹೋಗ್ತಿದೆ. ಇಲ್ಲೊಂದು ಟನಲ್ ಥರ ಮಾಡಿ, ಇದೊಂದು ಓಪನ್ ಸ್ಪೇಸ್, ಓಪನ್ ಮೈದಾನ ಅಂತ ಹೇಳ್ಬೋದು. ಆ ಒಂದು ಪ್ಲೇಸಲ್ಲಿ ಈ ಒಂದು ಸೆಟಪ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಎಫರ್ಟ್ಸ್ ಹಾಕಿದ್ದಾರೆ, ಇಲ್ಲ ಅಂತ ಇಲ್ಲ. ಸೊ ಅವ್ರ ಎಫರ್ಟ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳೋಣ. ಸೊ ಎಂಟ್ರಿ ಟಿಕೆಟ್ಸ್ ಬಂದುಬಿಟ್ಟು 3 ವರ್ಷದ ಮೇಲಿನ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ 100 ರುಪೀಸ್ ಇರುತ್ತೆ. ಸೊ ಒಂದ್ಸಲ ನೋಡೋದಕ್ಕೆ ವರ್ತ್ ಅಂತಲೇ ಹೇಳ್ಬೋದು, ಯಾಕಂದರೆ ಅಷ್ಟು ಕಲೆಕ್ಷನ್ಸ್ ಇದ್ದರೂ ಇಲ್ಲ ಅಂದರೂ ಅವರ ಎಫರ್ಟ್ಸ್ಗೆ ಒಂದ್ಸತಿ ಹೋಗಿ ನಾವು ಬರ್ಬೋದು. ಸೊ ಓವರ್ ಆಲ್ ನಮಗೆ ಇದು ಒಂದು 3 ಅವರ್ಸ್ ಏನೋ ಸ್ಪೆಂಡ್ ಮಾಡಿದ್ವಿ. ಸೊ 3 ಅವರ್ಸ್ಗೆ 100 ರುಪೀಸ್ ವರ್ತ್ ಅಂತಲೇ ಅನ್ನಿಸ್ತು. ಯೂಶ್ವಲಿ ನಾವು ಒಂದು ಡಾಮಿನೋಸ್ಗೋ ಇಲ್ಲ ಮೆಕ್ಡೊನಾಲ್ಡ್ಸ್ಗೋ ಹೋದರೆ ಈಸಿಯಾಗಿ 1000 to 2000 rupees spend ಮಾಡಿಬಿಡ್ತೀವಿ. ಸೊ ಮಕ್ಕಳಿಗೆ ಇದೊಂದು ಎಕ್ಸೈಟಿಂಗ್ ಏರಿಯಾ, ಎಕ್ಸೈಟಿಂಗ್ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು.
ಸೊ ನೋಡ್ತಾ ಇರ್ಬೋದು, ಈ ಟನಲಲ್ಲಿ ಕೂಡ ಡಿಫ್ರೆಂಟ್ ವೆರೈಟೀಸ್ ಆಫ್ ಫಿಶಸ್ನ ಹಾಕಿದ್ದಾರೆ. ಇದರಲ್ಲಿ ಕೆಲವೊಂದು ಮೀನುಗಳನ್ನ ನಾನು ನೋಡೇ ಇರಲಿಲ್ಲ. ಸೊ ಆ ಟನಲ್ ಶೋ ಮುಗಿಸ್ಕೊಂಡು ಹೊರಗಡೆ ಬಂದಾಗ, ಅಂದರೆ ಇನ್ನು ಸ್ವಲ್ಪ ಮುಂದೆ ಬಂದಾಗ ಈ ಥರ ಒಂದು 3D images ಇತ್ತು. ಲಾಸ್ಟ್ ಇಯರ್ ಕೂಡ 3D images ಇಟ್ಟಿದ್ರು, ಸ್ವಲ್ಪ ಡಿಫ್ರೆಂಟ್ ವೆರೈಟೀಸ್ ಆಗಿ ಇಟ್ಟಿದ್ರು. ಈ ಸತಿ ಅಷ್ಟೊಂದು ಕಲೆಕ್ಷನ್ಸ್ ಏನೂ ಇರಲಿಲ್ಲ. ಸರಿ, ಅದನ್ನೇ ಹಾಕ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, different different varieties of fishes ಸೈಜಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗ್ತಿದೆ. ನನಗೂ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ನೋಡೋಣ, ಡಾಲ್ಫಿನ್ಸು, ಟರ್ಟಲ್ಸು, ಆಕ್ಟೋಪಸ್ಸು, ಶಾರ್ಕು, ವೇಲು ಈ ಥರದ್ದೆಲ್ಲ ಇರುತ್ತಾ ಇಲ್ವಾ ಅಂತ. But sorry to disappoint you, ಆ ಥರದ್ದೇನೂ ಇರಲಿಲ್ಲ. ನೀವಿಲ್ಲಿ ಎಷ್ಟು ನೋಡಿದ್ರು ಅಷ್ಟೇ. ಆ ಟನಲಿಂದ ಹೊರಗಡೆ ಬಂದಾಗ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ಇಲ್ಲಿ ನನಗೆ ತುಂಬ ಅಟ್ರಾಕ್ಟಿವ್ ಆಗಿ ಅನಿಸಿದ್ದು ಅಂದರೆ ಈ ಓಲ್ಡ್ ಲೀಫ್ ಬುಕ್ ಸ್ಟಾಲ್ ಅಂತ ಒಂದು ಸ್ಟಾಲ್ ಹಾಕಿದ್ರು. ಬರೀ ಬುಕ್ಸ್ ಇಡೋ ಅಂತ ಒಂದು ಶಾಪ್ನ ಇಟ್ಟಿದ್ರು. ತುಂಬ ವೆರೈಟೀಸ್ ಆಫ್ ಬುಕ್ಸ್ ಎಲ್ಲ ಇತ್ತು. ಹಾಗೆ ಮಕ್ಕಳಿಗೆ ತುಂಬ ಕಲರ್ಫುಲ್ಲಾಗಿ ಕಾಣುವಂಥ ಆಟಿಕೆಗಳಾಗಿರ್ಬೋದು ಅಥವಾ ಇಮಿಟೇಷನ್ ಜ್ಯುವೆಲ್ರೀಸ್ ಆಗಿರ್ಬೋದು, ಶೂಸಸ್ಸು, ಸ್ಲಿಪ್ಪರ್ಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸು ಬೇರೆ ಬೇರೆ ಕಡೆಯಿಂದ ಬಂದು ಅವ್ರು ಇದನ್ನೆಲ್ಲ ಇಟ್ಟಿದ್ರು. ನೋಡೋದಕ್ಕೆ ಕಣ್ಣಿಗೆ ಮಾತ್ರ ಒಂದು ಸ್ವಲ್ಪ ಹಬ್ಬ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗೋದಂತೂ ಕಾಮನು. ಅಲ್ಲಿ ಸಿಗೋ ಪಾಪಡ್ ಆಗಿರ್ಬೋದು, ಇಲ್ಲ ಪಿಕಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ತೊಗೊಂಡ್ವಿ. ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಜೈಪುರ್ ಪಿಕಲ್ಸ್ ಅದೆಲ್ಲ ತುಂಬ ಚೆನ್ನಾಗಿತ್ತು. ಯೂಶ್ವಲಿ ನಮಗೆ ಹೊರಗಡೆ ಸಿಗೋದಿಲ್ಲ, ಈ ಥರ ಸ್ಟಾಲ್ಸಲ್ಲೇ ಸಿಗುತ್ತೆ. ಅಲ್ಲಿಂದ ಸ್ಟಾಲಿಂದ ಎಕ್ಸಿಟ್ ಆಗಿ ಸ್ವಲ್ಪ ಮುಂದೆ ಹೋದಾಗ ಇಲ್ಲಿ ಅನಿಮಲ್ ಕಿಂಗ್ಡಮ್ ಅಂತ ಒಂದು 3D ಸ್ಟೈಲಲ್ಲಿ ಈ ಒಂದು ಥೀಮ್ ಪಾರ್ಕ್ನ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ವಿಡಿಯೋಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ, ಸಾಧ್ಯ ಆದರೆ ನೀವು ಒಂದ್ಸತಿ ಭೇಟಿ ಕೊಟ್ಟು ಡೈರೆಕ್ಟಾಗಿ ನೋಡಿ. ಆ ಅನಿಮಲ್ ಸೌಂಡ್ಸ್ನ ಬ್ಯಾಕ್ಗ್ರೌಂಡ್ನ ಕೊಟ್ಬಿಟ್ಟು ಒಂದು ಸ್ವಲ್ಪ ಈ ಥರ ಎಲ್ಲ ಡಿಸ್ಪ್ಲೇ ಇಟ್ಟಿದ್ರು. ಅದು ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಇಟ್ಟಿದ್ರು. ನೋಡೋದಕ್ಕೆ ಸ್ವಲ್ಪ ಕ್ಯೂಟಾಗಿ ಅನ್ನಿಸ್ತಿತ್ತು. ನನ್ನ ಮಕ್ಕಳಂತೂ ತುಂಬ ಎಕ್ಸೈಟ್ ಆಗಿದ್ದರು. ಹಾಗೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಆ ಫೋಸು ಈ ಫೋಸು ಅಂತೆಲ್ಲ ಫೋಟೋಗಳನ್ನ ಇಟ್ಕೊಂಡ್ವಿ. ಈ ಮ್ಯಾಮೋತ್ ಕೂಡ ಅಷ್ಟೇ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಏನ್ಷಿಯಂಟ್ ಟೈಮ್ಸಲ್ಲಿ ಇದೇ ಥರ ಇರ್ತಿತ್ತಂತೆ ಎಲಿಫೆಂಟ್ಸ್ನು, ಮ್ಯಾಮೋತ್ಸ್ ಅಂತ ಕರಿತಾ ಇದ್ರು ಅದನ್ನು. ಅದು ಈಗ ಎವಲ್ಯೂಷನ್ ಬದಲಾದಂಗೆ ಇವಾಗ ನಾವು ನೋಡ್ತಾ ಇರೋ ರೀತಿಯಲ್ಲಿ ಬಂದಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ. ಸೊ ಈ ಎಫರ್ಟ್ಸ್ಗೆಲ್ಲ 100 ರುಪೀಸ್ ಯಾವ ಮಹಾ ಅನ್ನಿಸ್ತು. ಸೊ ನೀವು ಕೂಡ ಹೋಗಿ ಒಂದ್ಸತಿ ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಖಂಡಿತ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಇವರು ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಈ ಹೊಸ ರೋಡಲ್ಲಿ ಮಾತ್ರ ಅಪ್ ಟು Jan 31ವರೆಗೂ ಈ ಒಂದು Exhibition ನ ತೋರಿಸ್ತಿದ್ದಾರೆ. ಹಾಗೆ ಇದನ್ನು ಮುಗಿಸ್ಕೊಂಡು ಮುಂದೆ ಬಂದರೆ ನಮ್ಮ ಈ ಒಂದು 3D point pictures ಏನಿದೆ ಇದೆಲ್ಲ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಕೂಡ ಚಿಕ್ಕು ಮಿಕ್ಕು ಕಾಂಪಿಟೇಷನ್ ಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಸ್ವಲ್ಪ ನಂದು ಇರಲಿ ಅಂತ ನಾನು ನಿಂತ್ಕೊಂಡಿದ್ದೀನಿ. ಹಾಗೆ ಫೋಟೋಸ್ ಎಲ್ಲ ಇಟ್ಕೊಂಡು ಕಂಟಿನ್ಯೂ ಮಾಡಿದ್ವಿ. ಅಗೇನ್ ಇಲ್ಲಿಂದ ಸ್ವಲ್ಪ ಗೇಮ್ಸು ಸ್ಟಾರ್ಟ್ ಆಗುತ್ತೆ. ಗೇಮ್ಸು ಅಂತಂದರೆ ಸಿಕ್ಕಾಪಟ್ಟೆ ಏನೋ ಒಂದು ದೊಡ್ಡ ದೊಡ್ಡ ಗೇಮ್ಸ್ ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದು ಈಗ 3D images ನೀವೇನು ನೋಡ್ತಿದ್ದೀರಾ, ಇದ್ರ ಆಪೋಸಿಟಲ್ಲಿ ಈ ರಿಲ್ಯಾಕ್ಸಿಂಗ್ ಫುಟ್ ಮಸಾಜ್ ಆಗಿರ್ಬೋದು, ಫಿಶ್ ಸ್ಪಾ ಆಗಿರ್ಬೋದು, ಬಾಡಿ ಮಸಾಜ್ ಆಗಿರ್ಬೋದು, ಈ ಒಂದು ಏನು ಸೆಟಪ್ಗಳು ಇತ್ತು. ಅದ್ರ ಜೊತೆ ಮುಂದೆ ಹೋದರೆ ನಾವು ಚಿಕ್ಕವರಿರ್ಬೇಕಾದ್ರೆ ನೆನಪಿರ್ಬೋದು, 90s late 80s and 90s Born ಕಿಡ್ಸ್ಗೆ ಗೊತ್ತಿರ್ಬೋದು, ಈ ಥರದ್ದೆಲ್ಲ ಯೂಶ್ವಲಿ ಸಂತೆಗಳಲ್ಲಿ, ಎಕ್ಸಿಬಿಷನ್ಗಳಲ್ಲಿ, ಸರ್ಕಸ್ಗಳಲ್ಲಿ ಇಟ್ಟಿರ್ತಾಯಿದ್ರು. ಈ ರಿಂಗ್ ಹಾಕೋದಂತೆ ಅಥವಾ ಈ ಗನ್ ಏನದು ಬಲೂನ್ ಶೂಟ್ ಮಾಡೋದಂತೆ, ಈ ಥರ ಗೇಮ್ಸ್ ಎಲ್ಲ ಇರ್ತಿತ್ತು. ಆಡೋದಕ್ಕೆ ತುಂಬ ಮಜವಾಗಿತ್ತು. ನಾವೇನೋ ಪ್ರೈಸ್ ಗೆಲ್ಲಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಹೋಗಲಿಲ್ಲ. ಬಟ್ ಇದೆಲ್ಲ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಅಲ್ವಾ, ನಮಗಂತೂ ತುಂಬ ಚೆನ್ನಾಗಿತ್ತು ಚೈಲ್ಡ್ಹುಡ್ ಮೆಮೊರೀಸ್. ಹಾಗೆ ನಮ್ಮ ಮಕ್ಕಳಿಗೂ ಕೊಡೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕು ಕೂಡ ಗನ್ ಶೂಟ್ ಬಲೂನ್ ಶೂಟಿಂಗ್ನ ತೊಗೊಂಡಿದ್ದಾನೆ. ಹಾಗೆ ನಮ್ಮ ಮಿಕ್ಕು ಕೂಡ ಇದೇನೋ ರಿಯಲ್ ಗನ್ ಅನ್ನೋ ಥರ ಎಕ್ಸೈಟ್ ಆಗಿಬಿಟ್ಟು ಮಾಡ್ತಿದ್ದ. ಆ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಎಕ್ಸಿಟ್ ಆದಾಗ ನೆಕ್ಸ್ಟ್ ಸೆಕ್ಷನಲ್ಲಿ ಈ ಒಂದು ಡ್ಯಾಶಿಂಗ್ ಕಾರ್ಸು, ಜೈಂಟ್ ವೀಲ್ಸು, ಜಂಬು ಕೊಲಂಬಸ್ಸು ಈ ಥರ ಸಿಕ್ಕಾಪಟ್ಟೆ ಗೇಮ್ಸ್ನ ಇಟ್ಟಿದ್ರು. ಲಾಸ್ಟ್ ಇಯರ್ ಕೂಡ ನಾನು ನಿಮ್ಗೆ ವಿಡಿಯೋಸ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿದ್ದೀನಿ, ಆ ವಿಡಿಯೋ ಕೂಡ ಒಂದು ಸತಿ ಚೆಕ್ ಮಾಡಿ. ಸೇಮ್ ಸೆಟಪ್ ಇತ್ತು, ಲೈಕ್ ಫುಡೀಸು, ಚಾಟ್ಸು, ಸ್ಟ್ರೀಟ್ ಫುಡ್ಸು, ಹಾಗೆ ಇನ್ನೊಂದು ಕಡೆ ಮಕ್ಕಳಿಗೆ ಇಷ್ಟ ಆಗುವಂತಹ ಈ ಆಟಿಕೆಗಳಿತ್ತು. ಆಟಿಕೆಗಳು, I don't know if it is a right word. ಒಟ್ಟಲ್ಲಿ ಆಟ ಆಡೋದಕ್ಕೆ ಬೇಜಾನ್ ಈ ಮ್ಯೂಸಿಯಮ್ಸಲ್ಲಿ, ಎಕ್ಸಿಬಿಷನ್ಸಲ್ಲಿ ಇರೋ ಥರ ಡಿಸ್ಪ್ಲೇ ಇತ್ತು. ಹಾಗೆ ನಾವಿಲ್ಲಿ ಬಾಂಬೆ ಚಾಟ್ಸ್ನ ಕೂಡ ಟ್ರೈ ಮಾಡಿದ್ವಿ. ಪಾಪ ಇವರೆಲ್ಲ ಬೇರೆ ಕಡೆಯಿಂದ ಬಂದು ಇಲ್ಲಿ ಅಂಗಡಿನ ಸೆಟಪ್ ಮಾಡಿದರು. ಈ ಒಂದು ಬುಕ್ಸ್ ಸ್ಟಾಲ್ಗಂತೂ ಹೋಗೋದನ್ನು ಮಿಸ್ ಮಾಡಬೇಡಿ, ಯಾಕಂದರೆ ಜಸ್ಟ್ 150, 250, 100 ರುಪೀಸ್ಗೆಲ್ಲ ಒಳ್ಳೊಳ್ಳೆ ಬುಕ್ಸ್ ಇತ್ತು. MRP ಬಂದ್ಬಿಟ್ಟು ನಿಮಗೆ 700, 800 ಇರೋ ಬುಕ್ಸು ಕೂಡ ಜಸ್ಟ್ 150, 250ಗೆ ಇತ್ತು ಇಲ್ಲಿ. ನನಗೆ ಬುಕ್ಸ್ ಓದೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನಿಲ್ಲಿ ಸಿಕ್ಕಿದ ಕಲೆಕ್ಷನ್ಸ್ನ ಒಳ್ಳೆ ಡೀಲ್ ಅಂತ ಹೇಳಿ ಪಕ್ಕ ಶಾಪ್ ಮಾಡಿದ್ದೀನಿ. ಹಾಗೆ ಇನ್ನೊಂಚೂರು ಮುಂದೆ ಬರೋಷ್ಟೊತ್ತಿಗೆ ತುಂಬ ಕತ್ಲಾಗ್ಬಿಟ್ಟಿತ್ತು. ನಾವು ಅರೌಂಡ್ 5 o'clock ಬಂದಿದ್ವಿ. ಬಟ್ ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ 8:30 ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ನೀವು ಇಲ್ಲಿ ವೀಡಿಯೋಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಕತ್ಲಾಗ್ಬಿಟ್ಟಿದೆ. ಬಟ್ ಸ್ಟಿಲ್ ಏನು ಮಾಡೋದು, ಒಂದು ಸತಿ ಬಂದಮೇಲೆ ಮತ್ತೆ ಮತ್ತೆ ಬರೋಕ್ಕಾಗಲ್ವಲ್ಲ. ಸೊ ಈ ಮಕ್ಕಳಿಗೋಸ್ಕರ ಅದು ಇದು ಅಂತ ಆಟ ಆಡಿಸ್ಕೊಂಡು ಅಲ್ಲೇ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಬಟ್ ನಿಜ ಹೇಳಿ ಫ್ರೆಂಡ್ಸ್, ನೋಡೋದಕ್ಕಂತೂ ಕಣ್ಣಿಗೆ ತುಂಬ ಹಬ್ಬ ಅಲ್ವಾ ಈ ಥರದ್ದೆಲ್ಲ ನೋಡೋದಕ್ಕೆ ತುಂಬ ಎಕ್ಸೈಟ್ಮೆಂಟ್ ಅನಿಸುತ್ತೆ. ನಮ್ಮಲ್ಲಿರೋ ಒಂದು ಬಾಲ್ಯದ ನೆನಪುಗಳು ಎಲ್ಲನೂ ಒಂಥರ ಮೆಲುಕು ಹಾಕ್ದಂಗೆ ಆಗುತ್ತೆ. ಸೊ ಈ ಥರ ಏನಾದರೂ ಅಪಾರ್ಚುನಿಟಿ ಇದ್ದರೆ ಖಂಡಿತ ಭೇಟಿ ನೀಡಿ, ನಿಮ್ಮ ಮಕ್ಕಳಿಗೂ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೊಡಿ. ಲಾಸ್ಟ್ ಬಟ್ not least, ನಾವಿಲ್ಲಿ ಡ್ಯಾಶಿಂಗ್ ಕಾರ್ ಕೂಡ ಇತ್ತು. ಮಕ್ಕಳು ಮತ್ತು ಮಕ್ಕಳ ಜೊತೆ ಮಗು ಆಗಿರುವಂತಹ ನನ್ನ ಹಸ್ಬೆಂಡ್ ಕೂಡ ಇದರಲ್ಲಿ ಕೂತ್ಕೊಂಡು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಿದ್ರು. ಸಿಕ್ಕಾಪಟ್ಟೆ ರೌಂಡ್ ಹೊಡೆದಿದ್ದು ಹೊಡೆದಿದ್ದೆ ಹೊಡೆದಿದ್ದು ಹೊಡೆದಿದ್ದೆ. ಬರೀ 5 ಮಿನಿಟ್ಸ್ ಕೊಡ್ತಾರೆ. ಬಟ್ ಇಲ್ಲಿ ಎಂಟ್ರಿ ಟಿಕೆಟ್ ಮಾತ್ರ 100 ರುಪೀಸು. ಇಲ್ಲಿ ಒಂದು ಪ್ರತಿಯೊಂದು ಗೇಮ್ಸ್ಗೂ ಕೂಡ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಇದೆ. ಸ್ವಲ್ಪ ಬಿಟ್ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು, ಬಟ್ it's worth it ಒಂದ್ಸಲಕ್ಕೆ. ಸೊ ಎಕ್ಸಿಟಲ್ಲಿ ಲಾಸ್ಟಲ್ಲಿ ಈ ಸ್ಕೇರಿ ಹೌಸ್ ಮತ್ತು 3D show ಇತ್ತು. ಇದಕ್ಕೆ ನಾವು ತುಂಬ ಲೇಟ್ ಆಗಿದ್ದರಿಂದ ನಮ್ಗೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಸ್ಕೇರಿ ಶೋ ಆಬ್ವಿಯಸ್ಲಿ ನನಗಂತೂ ತುಂಬ ಭಯ ಆಗ್ತಿತ್ತು, ಮಕ್ಕಳನ್ನ ಇಟ್ಕೊಂಡು ಹೋಗೋಕ್ಕಂತೂ ಆಗಲ್ಲ. ಸೊ ಇಲ್ಲಿಗೆ ಈ ಒಂದು ಟನಲ್ ಶೋ Exhibition ಕಂಪ್ಲೀಟ್ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೋಗೋಕ್ಕೆ ಮುಂಚೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.